ನಿಮ್ಗೆ ಇಟ್ಟಿಲ್ಲ, ನಮ್ಮದ್ ನಾವು ನೋಡ್ಕೊಂಡಿದೀವಿ ಅಂತ ಹೇಳ್ತಾರ.
ನಾವ್ ಆಗಾವ ನೋಡ್ಕೊಂಡಿದ್ದೀವು, ನೀವು ಹುಡುಕ್ಯಾಡ್ಬ್ಯಾಡ್ರಿ.
ಹಾ, ಹುಡುಕಾಡ್ಬೇಡ್ರಿ ಅಂತಾವ್ ನೀವು ಹಡಿಸಿ ಮಕ್ಕಳ.
ಹೌದೌದು,
ಹಂಗ ಭಗವಂತನ ನಾಮದೊಳಗ ವಾಲ್ಯಾ ಕೋಳಿ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತದ, ಸುಮ್ಮನೆ ನೆನಪಿಗೆ ತರಬೇಕಾಗ್ಯದ.
ಗೊತ್ತದರಿಪ್ಪ, ಗೊತ್ತದ. ಹೌದೌದು.
ವಾಲ್ಯಾ ಕೋಳಿ ನಿತ್ಯದ ಕಾಲದಾಗ ತನ್ನ ಹೆಂಡ್ರು ಮಕ್ಕಳು ಸಲುಬೇಕಂತ ತಿಳ್ಕೊಂಡ ಒಬ್ಬರನ್ನ ಹೊಡೆಯವ, ಅವ್ರ ಹೆಸರ ಮ್ಯಾಲ ಒಂದು ರಂಜನಿಗೊಳಗ ಹಳ್ಳ ಹೊಡ್ಯಾವ.
ಏನ್ ಮಾಡಿದ್ದ? ಹೌದ್. ಹಾ ಹಾ. ಒಗ್ಯಾವ
ಒಬ್ಬರನ್ನ ಹೊಡೆಯವ, ಅವ್ರ ಹೆಸರ ಮ್ಯಾಲ ಒಂದು ಹಳ್ಳ.
ಒಗ್ಯಾವ.
ಒಂದ್ ಮಾತ, ಅವ್ರಂತೆಕ ಸಿರಿ ಸಂಪತ್ತು ಧನ ಕನಕ ಬೆಳ್ಳಿ ಬಂಗಾರ ಏನ್ ಕಾಣಿಸ್ತದ ಕೇಳಿರ ಕೊಟ್ರ ಇಸ್ಕೋದು, ಕೊಡ್ಲಿಲ್ಲ ಅಂದ್ರ ಕಸ್ಕೊಂಡ ಹೊಡೆಬಿಡೇರಿ ಮಾಡಿ ಕಸ್ಕೊಂಡ ಹಿಂಗ ತನ್ನ ಹೆಂಡ್ರ ಮಕ್ಕಳ ಸಾಕಿ ಉಪಜೀವನವನ್ನ ನಡೆಸ್ತಿದ್ದ.
ಹೆಂಗ್ರಿಪ್ಪ? ಹೌದ್. ಕೊಡ್ಲಿಕ್ಕ ನಡೆಸ್ತಿದ್ದ.
ಅದೇ ಸಮಯಕ್ಕ ಅಂತ ಅರಣ್ಯದೊಳಗ ಒಂದ ಸಮಯಕ್ಕ ಆ ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರ ಮಾಡತಕ್ಕಂತ ನಾರದ ಮಹರ್ಷಿಗಳು ಅದೇ ಅರಣ್ಯದ ದಾರಿ ಹಿಡ್ಕೊಂಡು ಹೊಂಟಿದ್ರು.
ಯಾರಿಪ್ಪ? ಹಾದು ಹೊಂಟಿದ್ರು.
ಆ ಹಾದು ಹೊಂಟಾಗ ನಾರದ ಮಹರ್ಷಿಗಳಗ ತರಿಬಿ ಕೇಳ್ತಾನ, ಏನ್ ದಾವ್ ನಿನ್ನಂತೆಕ್ಕ ಕೊಡು, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನಂತ ಕೊಡು.
ಏನತ್ತ? ಕೊಡು, ನನ್ನ ಕೊಳೆ ಮ್ಯಾಗೈತಿ.
ಅವಾಗ ನಾರದ ಮಹರ್ಷಿಗಳಂದ್ರು, ಕೊರಳಿಗೊಂದಿರ್ತಕ್ಕಂಥದ ವೀಣೆ, ಆ ಕೈಯಾಗಿದೊಂದು ಚಮ್ಮಳಿಗೆ ಬೇಕಾದ ಜುಟ್ಟಿಗೆ ಮಲ್ಲಿಗೆ ಹೂ ಇಟ್ಟು ಬಿಟ್ರ ನನ್ನ
ಹಾ ಹಾ, ಏನಂದ್ರು? ಹೌದ್. ಏನಿಲ್ಲ.
ಅವಾಗ ನೀ ಸುಳ್ಳು ಹೇಳಕತ್ತಿದಿ, ಕೊಡ್ಬೇಕಂತ ತಿಳ್ಕೊಂಡ ಅವನ ಮೇಲೆ ಜಬರ್ದಸ್ತ್ಲೆ ಖಬರ್ದಾರ್ ಮಾಡಿ ನಾರದ ಮಹರ್ಷಿಗಳಿಗೆ ವಾಲ್ಯಾಕೋಳಿ ಕೇಳಿದಾಗ ಅವಾಗ ನಾರದ ಮಹರ್ಷಿಗಳು ಕೇಳ್ತಾರ, ಅಪ್ಪ ನೀ ಕೇಳು ಬ್ಯಾಡನಲ್ಲ, ಇಟ್ಟೆಲ್ಲಾ ಮಾಡುದು ಇದು ಪಾಪ ಆಗ್ತದ, ಮತ್ತೆ ಇದನ್ನ ಯಾರಿಗಾಗಿ ಮಾಡಾಕತ್ತಿದ್ದೀನಿ ಅನ್ನತಕ್ಕಂಥ ಮಾತ
ಹೇಳಿದಾಗ ಏನತ್ತ? ಹೌದೌದು. ಎದಕ್ಕಾಗಿ ಮಾಡಾಕತ್ತೇದಿ?
ನಾರದ ಮಹರ್ಷಿಗಳು ವಾಲ್ಯಾಕೋಳಿಗೆ ಕೇಳಿದಾಗ ಅವಾಗ ನಾನು ನನ್ನ ಹೆಂಡರು ಮಕ್ಕಳು ನಮ್ಮ ಉಪಜೀವನಕ್ಕಾಗಿ ಇದನ್ನ ನಾ ಮಾಡಾಕತ್ತೇನೆ.
ಹೌದ್. ಹಾ ಹಾ.
ಹಲೋ, ನೀ ಇದು ಉಪಜೀವನ ಹೆಂಡ್ರ ಮಕ್ಕಳಿಗಾಗಿ ಬೇರೆ ದಾರಿಗಳದಾವ, ಆ ಆ ದಾರಿಯಿಂದ ನೀ ಗಳಿಸ್ಬೋದಾಗಿತ್ತ ಕರೆ ಇಂಥದ್ ಮಾಡಾಕ್ತಿದ್ವ, ಇದ್ರದಿಂತ ನನಗೆ ಪಾಪ ಆಗತ್ತದ, ಪಾಪ ಬರ್ತದ ಅನ್ನತಕ್ಕಂತ ಮಾತು ಹೇಳ್ತಾನ.
ಅದಾವ ರಗಡದಾವ. ಪಾಪ ಹತ್ತದ.
ಆ ಪಾಪ ಪುಣ್ಯದ ಲೆಕ್ಕಾಚಾರ ನನಗೆ ಹೇಳ್ಬೇಡ, ನಿನ್ನ ಅಂತ್ಯಕ್ಕೆ ಏನೈತಿ ಕೊಡ್ತೀವೋ ಏನ ಅಂದಾಗ ನಾರದ ಮಹರ್ಷಿಗಳು ತರ, ಇರ್ಲಿಪ್ಪ, ಬಹುಶಃ ನೋಡ್ರಿ, ಸಿಟ್ಟು ತನ್ನ ವೈರಿ ಶಾಂತಿ ಪರರ ವೈರಿ ಅಂತ ತಿಳ್ಕೊಂಡ ಮಹಾತ್ಮರು ಹೇಳ್ತಕ್ಕಂತಾರ.
ಪಡಿದು. ಹೌದೌದು.
ಈ ಸಿಟ್ಟಿಗೆ ಇನ್ನು ಹೆಂಗ ಸಮಾಧಾನ ಹೇಳಿದ್ರು ಇಲ್ಲಿ ಕೇಳುವಂಥದ್ದು, ಆ ಇವನಿಗೆ ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಹೇಳ್ತಾನವ.
ಮನುಷ್ಯ ಅಲ್ಲಿವ. ಏನತ್ತ?
ಇರ್ಲಿ, ಈ ಹೆಂಡ್ರ ಮಕ್ಕಳ ಸಲುವಾಗಿ ನೀ ಮಾಡಾಕತ್ತೀರಿ ಅಂದ್ರೆ ನಿನಗಿದು ಪಾಪ ಆಗ್ತದಂದ್ರು ನೀ ಕೇಳುವಲ್ಲಿ. ಆ ಪಾಪ ಈಗಾಗ್ಲೇ ಏಳು ರಂಜನಿ ಗಟ್ಲೆ ಮಾಡಿ ಇಟ್ಟದೆ ಅಂತ ಹೇಳ್ತಿ, ಕೊಂದು ಕೊಂದು ಒಬ್ಬೊಬ್ಬರಿಗೆ ಕೊಂದು ಒಂದು ಹೆಸರು ಮೇಲೆ ಹಿಂಗ ಏಳು ರಂಜನಿಗೆ ತುಂಬಿಟ್ಟದಿ.
ಸಾಕಟ್ಟು ಆಡೇದಿ. ಹೌದ್.
ಆ ಏಳು ರಂಜನಿಗೆ ಪಾಪದೊಳಗ ನಿನ್ನ ಹೆಂಡ್ರು ಮಕ್ಕಳು ಏಟು ತಗೋತಾರ ಅವ್ರಿಗೆ ಹೋಗಿ ಕೇಳಿ ಬಾ, ಅವ್ರ ಏನಾರೇ ಆ ಪಾಪದಾಗ ಭಾಗಿಗಳಾಗತ್ತಾರಪ್ಪ ಅಂತಂದ್ರೆ ನಾನೇನು ಕೊಡ್ತೇನೆ ನಿನಗೆ, ನೀನೇನ್ ಹೇಳ್ತಿ ಅದನ್ನ ಕೊಡ್ತೇನೆ ಅಂತಕ್ಕಂಥ ಮಾತ ನಾರದ ಮಹರ್ಷಿಗಳು ಹೇಳ್ತಾರ.
ಹಾ ಹಾ. ಹೌದ್ ಹೌದು.
ಆವಾಗ ವಾಲ್ಯ ಕೊಳಿತಾನ, ಬಪ್ಪರೆ ಗಬ್ರು, ಯಾಕ ಹೆಂಡ್ರ ಮಕ್ಳ ಕಡೆ ನನ್ನ ಮಾಡಿದ ಪಾಪದಾಗ ತಗೋತಾರಿಲ್ಲ ಅವ್ರನ್ನ ಕೇಳಾಕ ನನ್ನ ಮನೆಗೆ ಕಳಿಸಿ ಆ ನನ್ನ ಕೈಯಾಗ ನೀವು ತಪ್ಪಿಸ್ಕೊಳವ ಅಂತಂದ.
ಏನತ್ತ? ಹಾ ಹಾ, ನನ್ನಿಂದ ನೀ ಕಡೆ ಪರಾರಾಗವ. ಹೌದ್.
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ, ಅಪ್ಪ ತಪ್ಪಿಸ್ಕೊಂಡು ಹೋಗುತ್ತನ್ನತಕ್ಕಂಥ ಸಂಶಯ ನಿನಗೆ ಬೇಡ.
ಏನತ್ತ?
ನನ್ನ ಬಗ್ಗೆ ನಿನಗೆ ವಿಶ್ವಾಸ ಇಲ್ಲ ಅಂದ್ರೆ ಈ ಮರಕ್ಕೆ ಕಟ್ಟು, ಹೋಗಿ ಹೆಂಡ್ರು ಮಕ್ಕಳು ಮಾಡ್ಕೊಂಡು ಹೋಗಿ ಕೇಳಿ ಬಾ, ಈ ಪಾಪದಾಗ ಎಷ್ಟು ಭಾಗ ಹಾಕ್ತಾರೆ, ಎಷ್ಟು ತಗೋತಾರ ಅನ್ನತಕ್ಕಂಥ ಮಾತು ಹೇಳ್ತಾರ.
ಕಟ್ಟು, ಹೌದೌದು.
ಅವಾಗ ವಾಲ್ಯಾ ಕೋಳಿ ಹೇಳಿದ ಪ್ರಕಾರ ವಾಲ್ಯಾ ಕೋಳಿ ನಾರದ ಮಾತು ಕೇಳ್ಕೊಂಡ ಮನ್ಯಾಗ ಬಂದ ಮಡದಿಗೆ ಹೆಂಡ್ರಿಗೆ ಕೇಳ್ತಾರ.
ಏನ್ ಮಾಡಿದ್ದ? ಏನತ್ತ?
ಅವಾಗ ಮಕ್ಕಳು ಹೇಳ್ತಾರ, ಅಪ್ಪ ನೀ ಹಡದಿ, ನೀ ನಮ್ಮ ತಂದಿ, ನಾವು ನಿನ್ನ ಮಕ್ಕಳಂದ್ರ ದುಡ್ದು ಹಾಕು, ಬ್ಯಾಡಾದ್ರ
ಹಾ ಹಾ ಬ್ಯಾರೆ ಕಳ್ಸ್ಬಿಡು ನಮ್ಮನ್ನ.
ಮಕ್ಕಳು ಈ ರೀತಿ ಕಠೋರವಾಗಿ ಮಾತಾಡಿದ ಮಾತು ಕೇಳಿ ಕಿವಿಯಾಗ ತೂತು ಬಡ್ದಂಗಾಯ್ತು ವಾಲ್ಯಾಕೋಳಿಗೆ.
ಹೌದ್.
ಮಾಡ್ಕೊಂಡು ಹೆಂಡ್ತಿ ಅಂದ್ರ ಸತಿ ಅರ್ಧಾಂಗಿನಿ ಅಂತ ಕರೀತಾರ, ಧರ್ಮಪತ್ನಿ. ನನ್ನ ಬಾಳೆದೊಳಗ ಅರ್ಧಾಂಗಿನಿ, ನನ್ನ ಪಾಪ ಪುಣ್ಯದಾಗ ಅರ್ಧ ಹಾಕೇರೆ ಭಾಗ ಹಾಕಳ ತಿಳ್ಕೊಂಡ ಮಡದಿಗೆ ಕೇಳಿದಾಗ ಮಡದಿ ಅತ್ತಾಳ, ನೋಡು ಮಾಡ್ಕೊಂಡದಿ ಅಂದ್ರ ನೀ ಏನು ಮಾಡಿ ತಂದ್ ಹಾಕ್ತೇವ ನಮ್ಗೆ ಕೂನಿಲ್ಲ.
ಮಡ್ದು ಏನ್ ಹೇಳ್ತಾಳ? ಹಾಕು.
ಆ ಇನ್ನೊಬ್ನಲ್ಲಿ ದುಡ್ದು ತಂದ್ ಹಾಕ್ತೇವ, ಜೀತಿದ್ದು ತಂದ್ ಹಾಕ್ತೇವ, ಏನೋ ಪುಣ್ಯ ಮಾಡಿ ತಂದದೇವ, ಪಾಪದ ಮಾಡಿ ತಂದದೆ, ನಾವೇನು ನಿನ್ನ ಕೇಳಂಗಿಲ್ಲ.
ಹೌದೌದು.
ನೀನೇ ಮಾಡಿ ಹಾಕ ಕರೆ, ನೀ ಮಾಡಿದ ಪಾಪದಾಗ ನಾನು ಭಾಗಿ ನೀಗ ತಿತ್ತಂದ್ರೆ ಇಟ್ಕ, ಇಲ್ಲಂದ್ರೆ ಇನ್ನೊಬ್ಬರ ಮನೆಗೆ ಹೊಡೆದಚ್ಚ ಅನ್ನತಕ್ಕಂತ ಮಾತ ಅವಾಗ ವಾಲ್ಯಾಕೋಳಿಗೆ ನಾರದ ಮಹರ್ಷಿಗಳು ಅರಣ್ಯದಾಗ ಹೇಳಿರ್ತಕ್ಕಂಥ ಮಾತ ಬೆಳಕು ಬಂತು.
ಆಗುದಿಲ್ಲ ಹೇಳಿಳು. ಹೌದು ಹೌದು ಹೌದು.
ಅವಾಗ ತಿಳ್ಕೊಂಡ ವಾಲ್ಯಾಕೋಳಿ, ಇನ್ನು ನಾ ಮಾಡಿದ್ದ ನಾನೇ ಉಣಬೇಕು, ಇದನ್ನ ಯಾರಿಗೂ ನೀಡಾಕ ಬರಂಗಿಲ್ಲ ಅಂತಕ್ಕಂಥ ಗಟ್ಟಿ ನಿರ್ಧಾರ ಮಾಡಿ ನಾರದ ಮಹರ್ಷಿಗಳ ಕಡೆ ವಾಲ್ಯಾಗ ವಾಲ್ಯಾಕೋಳಿ ಬರ್ತಾನ.
ಏನತ್ತ? ಬಂದು
ಅವಾಗ ಏನಾತಪ್ಪ, ಯಾರು ಎಟ್ಟೆಟ್ಟು ತಗೊಂಡ್ರೆ ನಿನ್ನ ಪಾಲ ಪಾಪದಾಗ ಭಾಗ್ಯ ಆದ್ರ ತಂದಾಗ, ಅಪ್ಪ ನೀ ಹೇಳುದು ಸತ್ಯ ಐತೆ ತಿಳ್ಕೊಂಡ ನಾರದ ಮಹರ್ಷಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾನ ವಾಲ್ಯಾಕೋಳಿ.
ಅಂದಾಗ ಹೌದು ಹೌದು ಹೌದು.
ಯಪ್ಪ ಇದ್ರ ಉಶಾಪ ಹೇಳ್ಬೇಕಲ್ಲ, ಇನ್ನು ಪರಿಹಾರ ಹೆಂಗ ನನ್ನ ಪಾಪದೊಳಗ, ಈ ಪಾಪ ಕಳ್ಕೊಂಡು ನಾನು ಭಾಗ್ಯವಂತ ಪುಣ್ಯವಂತನಾಗ್ಬೇಕು ಹೆಂಗ ತಂದಾಗ, ಅವಾಗ ವಾಲ್ಯಾಕೋಳಿಗೆ ಒಂದು ಮಾತು ಹೇಳ್ತಾರ ನಾರದ ಮಹರ್ಷಿಗಳು.
ನನ್ನ ಮುಂದಿನ ದಾರಿ ಯಾವುದು? ಹೌದು. ಏನ್ ಹೇಳ್ತಾರಿಪ್ಪ?
ತಮ್ಮ ಇಲ್ಲಿ ಬಾ ಅಂತ ತಿಳ್ಕೊಂಡ ತಾ ಉಪದೇಶವನ್ನು ಕೊಡ್ತಾನ.
ಹೌದು.
ಒಂದ ಮಂತ್ರ ಹೇಳ್ತನು, ಮರಳಿ ನಾನು ಬರುತಕ ಈ ಮಂತ್ರ ಜಪ ಮಾಡ್ಕೊತ ಕೂತ್ಬಿಡು, ಆ ನಾಮವನ್ನು ನೀವು ಉಚ್ಚಾರ ಮಾಡ್ಕೋತ ಹೋದಂದ್ರ ನಿನ್ನ ಎಷ್ಟು ಜನ್ಮದ ಮಾಡಿದ ಪಾಪ ಎಲ್ಲಾ ನಶಿಸಿ ಹೋಗ್ತದ, ಅದರಿಂದ ನೀ ಮುಕ್ತ ಆಗ್ತಿ ಅಂತ ಹೇಳ್ತಾರ.
ಹಾ ಹಾ ಹೌದು ಹೇಳ್ತಾರಿಪ್ಪ ಹೇಳ್ತಾರ.
ಅವಾಗ ಅದೇನು ಹೇಳಂತ ತಿಳ್ಕೊಂಡು ವಾಲ್ಯಾಕೋಳಿ ನಾರದ ಮಹರ್ಷಿಗಳಿಗೆ ಅಂಗಲಾಚಿ ಕೇಳಿದಾಗ ಒಂದೇ ಒಂದು ರಾಮನಾಮವನ್ನು ಜಪಿಸು ಅಂತ ಹೇಳ್ತಾನ.
ಕೇಳಿದಾಗ ಹಾ ಹಾ ಏನು?
ಏನ್ ಮಲ್ಲಪ್ಪ, ನಾ ಹೇಳ್ತೀನಿ ರಾಮನಾಮವನ್ನು ಅನ್ಕೋತ ಕುಂಡ್ರ ತಂದಾಗ ದಿನಾಲೂ ತಿನ್ನಬಾರ್ದು ತಿಂದು ಉಣಬಾರ್ದು ತಿಂದು ಮಾಡಬಾರ್ದು ಮಾಡಿ ಮಾಡ್ಲಾರ್ದನ್ನ ಮಾಡಿರತಕ್ಕಂತ ಈ ದೇಹಕ್ಕ ರಾಮನತಕ್ಕಂತ ನಾಮದ ಉಚ್ಚಾರ ಇವನು ಬಾಯಿಲೆ ಬರ್ಲಿಲ್ಲ.
ಹೌದು. ಏನಾಗಿತ್ತು? ಶಬ್ದ ಬರಲಿಲ್ಲ.
ಅವಾಗ ವಾಲ್ಯಾಕೋಳಿಗೆ ರಾ ನಾರದ ಮಹರ್ಷಿಗಳು ಕೇಳ್ತಾರೆ, ಇದೇನು ಅಂತ ಕೇಳ್ತಾರ.
ಏನಿದು?
ಇದು ಮರ, ಇದು ಆ ಆ ಮರ, ಈ ಮರ, ಆ ಮರ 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 ಅನ್ಕೋತಾಗಿ ಅದೇನಾಯ್ತು, ಉಚ್ಚಾರಣೆ ರಾಮ ಅನ್ನತಕ್ಕಂಥದ್ದು ಯಾವಾಗ ಅವನ ಮುಖದಿಂದ ಹೊಂಟಿತ.
ಅದು ಮರ, ಆ ಮರ, ಈ ಮರ. ಏನಾತ್ರಿಪ್ಪ? ಹೌದು.
ಹಂಗಾರೆ ಇಲ್ಲೇ ಅನ್ಕೋತ ಕುಂಡ್ರ ತಿಳ್ಕೊಂಡ ವಾಲ್ಯಾಕೋಳಿಗೆ ಅಲ್ಲಿ ಬಿಟ್ಟ ನಾರದ ಮಹರ್ಷಿಗಳು ಹೋಗ್ತಾರ.
ಹೌದು.
ಅವನೇ ರಾಮ ಹುಟ್ಟುಕ್ಕಿಂತ ಮೊದಲು ಶತಕೋಟಿ ರಾಮಾಯಣನ ಬರೆದಿಟ್ಟ.
ಬರ್ದಿಟ್ರಿಪ್ಪ ಬರ್ದಿದ್ದ.
ಆ ರಾಮ ನಾಮದೊಳಗಂತ ಒಂದು ಶಕ್ತಿ ಅದ.
ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ರಾಮ ನಾಮದಾಗ ಅನ್ನೋಕ್ಕಿಂತಲೂ ಆ ನಾಮದೊಳಗಂತದೊಂದ ಶಕ್ತಿ ಅದ.
ಶಕ್ತಿ ಅದ.
ಅದೇ ನಾಮ ಮುಂದೆ ಯಾವ ರೀತಿಯಾಗಿ ತಾನು ಅಗಲಿರ್ತಕ್ಕಂತ ಸೀತಾದೇವಿ ನನ್ನ ಮರಳಿ ಪಡ್ಕೊಂಡ ಬಂದ ಅನ್ನತಕ್ಕಂತ ಕಥಾ ಮುಂದಿನ ಭಾಗದೊಳಗೆ ಇಟ್ಟುಕೊಂಡ ನಾವೇನನ್ನಾಕತ್ತಿದ್ವಿ ತಮ್ಮ?
ಹೌದು ಹೌದು. ಹೇಳಿಕೊಂಡು ಏನ್ರಿಪ್ಪ?
ದೇವಾತ್ರ ಕಾಲದೊಳಗ.